ಊಟಕ್ಕೆ ರಿಕ್ವೆಸ್ಟ್ ಮಾಡಿ ಹೋಗಿದ್ದು ನಾವು. ಅಲ್ಲಿ ಹೋದಾಗ ಅಡುಗೆಯವರು, ಅಡುಗೆ ಬಡಿಸೋರು ಕಮ್ಮಿ ಇದ್ದಿದ್ರಿಂದ ಅವ್ರು ಲೇಟ್ ಮಾಡಿದ್ರು. ಸೊ ಊಟ ಮಾಡ್ಕೊಂಡು ಹೋಗಿ ಅನ್ನೋದಕ್ಕೋಸ್ಕರ ಲೇಟ್ ಆಯಿತು. ಒಂದು ಗಂಟೆ ಮೇಲೆ ಡಿಲೇ ಆಗಿರೋದ್ರಿಂದ ನ್ಯಾಯ ನ್ಯಾಯಾಂಗದಲ್ಲಿ ಏನಿದೆ ನಾವು ತಲೆ ಬಾಗ್ತೀವಿ. ಅದಕ್ಕೆ ಎಕ್ಸೈಸ್ ವೈಲೇಷನ್ ಇದೆ, ಅಲ್ಲಾಗುತ್ತೆ ಅದು. ಯಾರು ಬಂದಿಲ್ಲ, ನಮ್ಮನ್ನ ಯಾರು ಬಂದು ಕೇಳಿಲ್ಲ,
ಕ್ಲೋಸ್ ಮಾಡಿದ್ವಿ ಅಂತಾರೆ.
ಯಾರು ನಮ್ಗೆ ಯಾರು ಬಂದಿಲ್ಲ, ಯಾರು ಕರೆದಿಲ್ಲ, ಯಾರು ಕೇಳಲಿಲ್ಲ, ಯಾರು ಬಂದಿಲ್ಲ ನಮಗತ್ರ, ಯಾರು ಬಂದು ಕೇಳಿಲ್ಲ.
ಚಲೋ ಎಲ್ಲ ಗಾಡಿ.
ಒಂದು ಕ್ಲಾರಿಟಿ ಕೊಡಿ.
ಏನ್ ಕ್ಲಾರಿಟಿ ಇಲ್ಲ ಸರ್. ಇಪ್ಪತ್ತಾರನೇ ತಾರೀಕು Cikkanna ಸಿನಿಮಾ ಬರ್ತಾರೆ, ಎಲ್ಲರೂ ಸಪೋರ್ಟ್ ಮಾಡಿ.
ಒಂದು ಕ್ಲಾರಿಟಿ ಕೊಡಿ.
ಏನ್ ಕ್ಲಾರಿಟಿ ಇಲ್ಲ ಸರ್. ಇಪ್ಪತ್ತಾರನೇ ತಾರೀಕು Cikkanna ಸಿನಿಮಾ ಬರ್ತಾರೆ, ಎಲ್ಲರೂ ಸಪೋರ್ಟ್ ಮಾಡಿ.
ಫಿಲ್ಮಾಲಜಿ ಫಿಲ್ಮಾಲಜಿ ಗುಬ್ಬಿ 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 ಗುಬ್ಬಿ.
ಏ ನಂದು ಕಣ ಅದು, ನಂದು ಕಣ ಅದು, ಡಿಜಿಟೆಕ್ ನಂದು.
ಲೋಗ ತೆಗೀರಿ.